ನಮಸ್ಕಾರ, welcome to my target YouTube channel. ಕರ್ನಾಟಕದ ಸಮಸ್ತ ಎಲ್ಲ ಸ್ಪರ್ಧಾರ್ಥಿಗಳಿಗೆ welcome to my target. Yes ಸ್ನೇಹಿತರೆ, ಇದಾಗಿರ್ತದ ಜುಲೈ ತಿಂಗಳಿನ ಒಂದು 23 ಮತ್ತು 24ನೆಯ ದಿನಾಂಕದ ಪ್ರಚಲಿತ ಘಟನೆಗಳು. ಸೊ ಎಲ್ಲರೂ ಆರಾಮಿದ್ದೀರಿ? ಸೊ ಇವತ್ತಿನ ಅಮಾವಾಸ್ಯೆಯ ದಿನದ ವಿಶೇಷ ಸುದ್ದಿಗಳನ್ನು ನೋಡ್ತಾ ಹೋಗೋಣ್ರಿ. ಇವತ್ತು ಶ್ರಾವಣದ ಮೊದಲ ಅಮಾವಾಸ್ಯೆ ಚಾಲು ಆಗೈತಿ. ಎಲ್ಲರೂ ದೇವ್ರಿಗೆ ಹೋಗಿ ಬೇಡ್ಕೊಂಡು ಬಂದಿರಿ. ಮುಂದಿನ ದಿನಮಾನದಾಗ ನೀವು ಏನು ಮಾಡ್ಬೇಕು? ಹಾಂ, ಹೋಗೈತಿ, ಅದನ್ನ ಹಾಕಿಲ್ಲ, ಅದು ತೋದತ್ತ ಆಮೇಲೆ ನೋಡ್ರಿ. ಏನೋ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗೈತೇನೆ? ಇಲ್ಲಲ್ಲ, ಓಕೆ ಐತಲ್ಲ? ಎಲ್ಲ ನನ್ನ ದೈವಗಳಿಗೆ ಓಕೆ ಐತಲ್ಲ? ಎಲ್ಲ ಮಾಸ್ತರ್ ಚಾಲ ಮಾಡಿ, ಎಲ್ಲ ಓಕೆ ಐತೆ ಅಂತಾರೆ. ನಮಸ್ಕಾರ ಎಲ್ಲರೂ ಕೂಡ ಅಮಾವಾಸ್ಯೆಯ ಶುಭಾಶಯಗಳು. ಎಲ್ಲ ಹಬ್ಬದ ಶುಭಾಶಯಗಳು ಹೇಳ್ತಾರೆ, ನಾವು ಅಮಾವಾಸ್ಯೆ ಶುಭಾಶಯ ಹೇಳ್ತೀವಿ, ಯಾಕಂದ್ರೆ ಒಂದು ಸ್ವಲ್ಪ ನಾವು ಡಿಫ್ರೆಂಟ್ ಇದೀವಿ. ಓಕೆ, ಚಾಲೂ ಮಾಡೋಣ್ರಿ. ಇವತ್ತಿನ ಒಂದು ವಿಶೇಷವಾದಂತಹ ಪ್ರಜಾವಾಣಿ ನ್ಯೂಸ್ ಪೇಪರ ಮತ್ತು ವಿಜಯವಾಣಿ, ಕನ್ನಡಪ್ರಭ, ವಿಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ, ಸೊ ಎಲ್ಲ ಒಂದು ಆಧರಿಸಿ 6 ದಿನಪತ್ರಿಕೆಯನ್ನು ಆಧರಿಸಿ ಮಾಡಿರ್ತಕ್ಕಂತಹ ತರಗತಿ ಇದಾಗಿರ್ತದೆ. ಸುಮಾರು 20 ಪ್ರಶ್ನೆಗಳನ್ನ ಇವತ್ತು ಆಯ್ಕೆ ಮಾಡ್ಕೊಂಡು ಬಂದಿರ್ತೇನೆ. ಸುಮಾರು 20 ಪ್ರಶ್ನೆಗಳು ಇರ್ತಾವ. ಸೊ ನಿನ್ನೆ ಇವತ್ತು ಎರಡು ಮಿಕ್ಸಪ್ಪ ಇವುದು ಕರೆಂಟ್ ಅಫೇರ್ಸ್ದಾಗ 20 ಪ್ರಶ್ನೆಗಳು ಇರ್ತಾವ. 20 ಪ್ರಶ್ನೆಗೆ ಭಾಳ ಚಾಕಚಕ್ಯತೆಯಿಂದ ಉತ್ತರ ಕೊಡ್ಬೇಕ್ರಿ, ಭಾಳ ಅದ್ಧೂರಿಯಾಗಿ ಉತ್ತರ ಕೊಡ್ರಿ, ಭಾಳ ಸ್ವಾರಸ್ಯವಾಗಿ ಉತ್ತರ ಕೊಡ್ರಿ. ಯಾಕಂದ್ರೆ ನಿಮ್ಮ ಲೈಫ್ ಹೊಳಿಬೇಕಂತಂದ್ರೆ ಚಂದಂಗೆ ಉತ್ತರನ ಕೊಡ್ಬೇಕು, ನೀವು ಎತ್ತರ ಕೊಡ್ಬಾರ್ದು, ಉತ್ತರ ಕರೆಕ್ಟಾಗಿ ಕೊಡ್ಬೇಕು. ಇಲ್ಲಿ ನೋಡ್ರಿ, ಪ್ರವೇಶ ಪ್ರಾರಂಭ ಆಗಿದ್ದಾವ. ಯಾರ ಆಸಕ್ತರಿರಲ್ಲ ನಮ್ಮ ಸಂಸ್ಥೆಯ ದೂರವಾಣಿ ಸಂಖ್ಯೆಗೆ ಫೋನ್ ಮಾಡಿ ಬಂದು ಜಾಯಿನ್ ಆಗ್ರಿ. ಆಫ್ಲೈನ್ ತರಗತಿಯಲ್ಲಿ ಹೇಳ್ತಕ್ಕಂತಹ ಪ್ರತಿಭಾನ್ವಿತ ನಮ್ಮ ಒಂದು ಬೋಧಕರ ತಂಡವನ್ನು ಗಮನಿಸ್ರಿ. ಸೊ ಎಲ್ಲ ನೋಟ್ಸನ್ನು ಬರೆಸ್ತೀವಿ, ಅದರ ಜೊತೆಗೆ ಟೆಸ್ಟ್ ಸೀರೀಸನ್ನು ತಗೋತೀವಿ, ಅದರ ಜೊತೆಗೆ ಪುಸ್ತಕವನ್ನು ಉಚಿತವಾಗಿ ಕೊಡ್ತೀವಿ ಅಂತಕ್ಕಂತಹ ಮಾತು ಇಲ್ಲಿ ನೋಡ್ರಿ. ಮತ್ತೆ ನೋಡ್ರಿ, ನಮ್ಮ ಸಂಸ್ಥೆಯಿಂದ ನೇಮಕವಾದಂತಹ ಹುಲಿಗಳನ್ನು ನೋಡ್ರಿ. ಅದರ ಜೊತೆಗೆ ಇವತ್ತು ಇರ್ತಕ್ಕಂತಹ ಮುಖ್ಯ ಅಂಶಗಳು ಏನದಾವ ಇದ್ರ ಕೂಡ ಎಲ್ಲದ್ರ ಬಗ್ಗೆ ಮಾತಾಡ್ಕೊತ ಹೋಗ್ಬೇಕಾ. ಇವತ್ತು ಇದ್ರ ಬಗ್ಗೆ ಏನೇನದಾವಲ್ಲ ಮುಖ್ಯ ಅಂಶಗಳು ಎಲ್ಲದರ ಬಗ್ಗೆ ನಾವು ಡಿಸ್ಕಸ್ ಮಾಡ್ಕೊಂಡು ಹೋಗ್ತದೆ. ಸೊ ಮೊದಲನೇದಾಗಿ ಬನ್ನೇರು ಘಟ್ಟದಿಂದ ಜಪಾನ್ ಮೃಗಾಲಯಕ್ಕೆ ಆನೆ ರವಾನೆ ಮಾಡಿದ್ದೀವಿ. ಸೊ ಆಧುನಿಕ ಭಾರತ ನಿರ್ಮಾತೃ ಯಾರದಾರ ಮತ್ತು ಪ್ರಸ್ತುತವಾಗಿ ಭಾರತದ ಅಟಾರ್ನಿ ಜನರಲ್ ಅವರ ಸಹ ಒಂದು ನ್ಯೂಸ್ ಬಂದದ. ರಾಷ್ಟ್ರೀಯ ಪ್ರಸಾರ ದಿನಾಚರಣೆ, ಅದರ ಜೊತೆಗೆ ಕುಸುಮ ಬಿ ಯೋಜನೆ ಅಡಿಯಲ್ಲಿ ಸೋಲಾರ್ ಕೃಷಿ ಪಂಪ್ ಸೆಟ್ಗಳು, ಅದರ ಜೊತೆಗೆ ಇತ್ತೀಚೆಗೆ ಕಪ್ಪು ತೆನೆಯ ಒಂದು ಹುಳುವಿನಿಂದ ಸಮಸ್ಯೆಗೆ ಈಡಾದಂತಹ ಬೆಳೆ ಯಾವುದದ, ಅತ್ಯಂತ ಆಕರ್ಷಿತ ಉದ್ಯೋಗದಾತ ಬ್ರ್ಯಾಂಡ್ ಸಂಸ್ಥೆ ಯಾವುದು, ವಿಶ್ವಸಂಸ್ಥೆಯ ಶೈಕ್ಷಣಿಕ ವೈಜ್ಞಾನಿಕ ಸಂಶೋಧನಾ ಸಂಸ್ಥೆ ಯುನೆಸ್ಕೋ, ಇದರ ಬಗ್ಗೆಯೂ ಕೂಡ ಮಾಹಿತಿ ಇರ್ತದ. ಸೊ ಅಷ್ಟ ಅಲ್ಲದ ಇಲ್ಲಿ ತೆರಿಗೆ ಸಂಗ್ರಹದಲ್ಲಿ ದೇಶ 2ನೇ ಸ್ಥಾನದಾಗ ನಮ್ಮ ಕರ್ನಾಟಕದ.
ಕ್ರೀಡಾ ಆಡಳಿತ ಮಸೂದೆಯ ಗರಿಷ್ಠ ವಯೋಮಿತಿನೂ ಅದ. ಮತ್ತ ಮಹದಾಯಿ ಜಲ ವಿವಾದ ನ್ಯಾಯ ಮಂಡಳಿ ಕರ್ನಾಟಕ ತೀರ್ಪು ಕೊಟ್ಟದ. ಸೊ ಸರಕುಗಳ ವಹಿವಾಟು ಮಿತಿ 4 ಲಕ್ಷ, ಎಷ್ಟು 40 ಲಕ್ಷ GST ಕಡ್ಡಾಯ ಮಾಡ್ಯದ. ಸೊ ರಾಜ್ಯಸಭೆಯ ಅಧ್ಯಕ್ಷ ರಾಜೀನಾಮೆ ಅಂಗೀಕಾರವಾಗಿದ್ದು ಮುಂಬರುವ ಉಪರಾಷ್ಟ್ರಪತಿಗಳು ಯಾರು ಅಂತಕ್ಕಂತಹ ಸುದ್ದಿ ಅದ. ಮತ್ತು ಸುದ್ದಿಯಲ್ಲಿರ್ತಕ್ಕಂತಹ ಹಾತಿ ಸಮಿತಿಯು ಕೂಡ ಇದ್ರ ಬಗ್ಗೆ ನೋಡ್ಕೊತ ಹೋಗೋಣ್ರಿ. ರಾಜ್ಯದ ಮೊದಲ ಕಾಗದರಹಿತ ಆಸ್ಪತ್ರೆ, ಜಾನುವಾರುಗಳ ಮೇಲೆ ನಿಷೇಧ ಹೇರಿದಂತಹ ರಾಜ್ಯ, ಡುರ್ಯಾಂಡ್ ಕಪ್ ಬಹುಮಾನವನ್ನ ಮತ್ತ ಹ್ಯಾಂಡ್ಲಿ ಪಾಸ್ಪೋರ್ಟ್ ರಿಪೋರ್ಟ್ ಬಂದೈತಿ, ಅಗ್ರ ಸ್ಥಾನದಲ್ಲಿರ್ತಕ್ಕಂತಹ ರಾಷ್ಟ್ರ ಯಾವ್ದೈತಿ. ಸೊ ಎಲ್ಲಾ ವಿಷಯವನ್ನ ನಾವು ಇಲ್ಲಿ ಗಮನಿಸಿ ನೋಡಿದಾಗ ಈ ಮುಂದೆ ಬರ್ತಕ್ಕಂತಹ ಎಲ್ಲಾ ಎಕ್ಸಾಮ್ದಾಗೂ ಇದ್ರ ಬಗ್ಗೆ ಕ್ವಶನ್ ಬರ್ತಾವ, ಬಂದಾವ. ಸೊ ಹಿಂದೆ ನಡೆದಂತಹ ಎಲ್ಲ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಇದ್ರ ಬಗ್ಗೆ ಅಗದಿ ಚರ್ಚೆ ಆಗಿದಾವ. ಇವತ್ತಿನ ಪ್ರಶ್ನೆಗಳು ಬಹಳ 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 ಅಂದ್ರೆ ಬಹಳ ಏನ ಇಂಪಾರ್ಟೆಂಟ್ ಇರ್ತದ. ಸೊ ಮೊದಲ ಪ್ರಶ್ನೆಗೆ ಹೋಗ್ಬಿಡ್ರಿ, ಟೈಮ್ ಮಾಡೋದು ಬೇಡ, ಆಲ್ರೆಡಿ ನಿಮಗೆ ಗೊತ್ತಾಗಿರ್ತದ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ನಾಲೆಜ್ ಬಂದಿರ್ತದ. ಸೊ ಇಲ್ಲಿ 20 ಪ್ರಶ್ನೆಗಳು ಇರ್ತಾವ. 20 ಪ್ರಶ್ನೆಗಳು ಮುಗಿ ತನಕ ಎಲ್ಲಿ ಹೋಗ್ಲಾರ್ದ ಕರೆಕ್ಟ್ ಆಗಿ ಕೂತಂದ್ರ ಆರಾಮ್ ಪದ್ಧಶ್ರೀ 20 ಪ್ರಶ್ನೆಗಳಿಗೆ ಆನ್ಸರ್ ಕೊಡ್ತಕ್ಕಂತಹ ಶಕ್ತಿ ನಿನ್ನಲ್ಲಿ ಅದ. 20 ಪ್ರಶ್ನೆಗಳಿಗೆ ಆನ್ಸರ್ ಕೊಡು, 70 ವರ್ಷ ಆರಾಮ್ ಕೂತಿ ತಿಂತಿ, ಆರಾಮ್ ತಿಂತಿ ಮತ್ತ. ರೈಟ, ಚಾಲೂ ಮಾಡೋಣ್ರಿ. ಓಕೆ, ಮೊದಲನೇ ಪ್ರಶ್ನೆ, ಅಮಾವಾಸ್ಯೆಯ ಮೊದಲನೇ ಪ್ರಶ್ನೆ, ಶ್ರಾವಣ ಅಮಾವಾಸ್ಯೆಯ ಮೊದಲ ಪ್ರಶ್ನೆ. ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಿಂದ ಮೊದಲ ಬಾರಿಗೆ ಯಾವ ವರ್ಷದಲ್ಲಿ ಜಪಾನ್ ಮೃಗಾಲಯಕ್ಕೆ ಆನೆಗಳನ್ನ ಕಳಿಸಲಾಯಿತು? ಜಪಾನಕ್ಕೆ ನಾವ ಆನೆ ಕಳಿಸಿವಿ. ಆನೆ ಬತ್ತೊಂದು ಆನೆಯೋ, ಯಾವ ಊರ ಆನೆಯೋ? ವಿಜಾಪುರದ ಆನೆಯೋ. ಯಾವ ಊರ ಆನೆ? ವಿಜಾಪುರದ ಆನೆ. ಹೌದ್ ಸರ, ನಡಿತೈತ್ರಿ. ಆನೆ ಯೋಜನೆ ಚಾಲು ಆಗಿದ್ದ 1992. ಆನೆ ದಿನಾಚರಣೆ ಆಗಸ್ಟ್ 12ರಂದ ಆಚರಿಸ್ತೀವಿ. ಹೌದಂದ್ರ ಹೌದನ್ನು, ಇಲ್ಲಂದ್ರ ಇಲ್ಲನ್ನ. ಇಲ್ಲಿ ನೋಡಿ, ಜಪಾನ್ದಿಂದ ಈಗ ನಾವು ಕಳಿಸೀವಿ ಎಲ್ಲಿಗೆ? ಬನ್ನೇರುಘಟ್ಟದಿಂದ, ಬೆಂಗಳೂರಿನ ಬನ್ನೇರುಘಟ್ಟದಿಂದ ಜಪಾನ್ ಕಳಿಸೀವಿ. ಈ ಹಿಂದನೂ ನಾವು ಕಳಿಸಿದ್ದೀವಿ. ಯಾವಾಗ ಕಳಿಸಿದೀವಿ? ಆನ್ಸರ್ ಬರ್ಬೇಕು ಹಂಗ. ವೆರಿ ಗುಡ್. ಎಲ್ಲರಿಗೂ ಕೂಡ ವಂದನೆಗಳು, ಎಲ್ಲರಿಗೂ ಕೂಡ ನಮಸ್ಕಾರ, ಎಲ್ಲರಿಗೂ ಕೂಡ ಗುಡ್ ಈವ್ನಿಂಗ್. ಇನ್ನು ಆನ್ಸರ್ ಕಡೆ ಬರಾಕ್ಬೇಕ್ರಿ. Very good. 2021ರೊಳಗೆ ಇಂತಹ ಸಾಧನೆ ಮಾಡಿದೀವಿ ನಾವು. ನಮ್ಮಲ್ಲಿ ಇರ್ತಕ್ಕಂತಹ ಆನೆಗಳನ್ನ ಅಲ್ಲಿ ಕಳಿಸಿದೀವಿ. ಯಾಕೆ ಸರ ಅಂತಂದ್ರ ಅಲ್ಲಿಯೂ ಏನ್ ದಸರಾ ಆಗಾಕತ್ತಿಲ್ಲ, ಅಂಬಾರಿ ಹೊರತ ಹೊತ್ತ ಪಾಪ ಅಂತ ಕಳಿಸಿಲ್ಲ ನಾವು. ಸೊ ಏನಂದ್ರ ಅಲ್ಲಿ ಇರ್ತಕ್ಕಂತಹ ಕೆಲವೊಂದಿಷ್ಟು ಒಪ್ಪಂದಗಳ ಮೇರೆಗೆ ನಾವು ಮೈಸೂರಿನ ಮೃಗಾಲಯದಲ್ಲಿರ್ತಕ್ಕಂತಹ ಆನೆಗಳನ್ನ ಜಪಾನಕ್ಕೆ ಕರೆಸಿದೀವಿ. ಜಪಾನ್ಗೆ ತೆರಳಿರ್ತಕ್ಕಂತಹ ಬನ್ನೇರುಘಟ್ಟದ 4 ಆನೆಗಳು ಹೊಂಟಾವ್ರಿ, 4 ಆನೆಗಳು ಹೊಂಟಾವ. ಬನ್ನೇರುಘಟ್ಟ ಜೈವಿಕ ಉದ್ಯಾನದಲ್ಲಿ ಇರ್ತಕ್ಕಂತಹ 4 ಆನೆಗಳು ಗುರುವಾರ ಅಂದ್ರ ಇವತ್ತರಿ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ಜಪಾನ್ ಹೊಂಟಾವ್. ಆನೆಗಳು ಸದ್ಯಕ್ಕೆ ವಿಮಾನದಾಗ ಹೊಂಟಾವ್. ನಮಗ ನಿಮಗೆ ಏನ್ ದಾಡಿ ಆಗೈತಿ ವಿಮಾನದಾಗ ಹೋಗ್ಬೇಕಾರ?
ಒಂದಿಟ್ಟು ಏನಾರ ಮಾಡ್ಕೋಬೇಕು, ಹಂಗ ಹೋದ್ರೆ ನಡೆಯಂಗಿಲ್ಲ. ಏನಾರ ಮಾಡ್ಕೋಬೇಕಂದ್ರೆ ನೌಕರಿ ಹಿಡಿಬೇಕಷ್ಟ. ನೌಕರಿ ಹಿಡಿಬೇಕಂದ್ರೆ ಕುಂತು ಓದ್ಬೇಕಷ್ಟ. ಈಜಿ ಐತೆ, ಕೇಳಾಕ ಈಜಿ ಇರ್ತೈತೆ, ಮಾಡಾಕು ಅಷ್ಟೇ ಈಜಿ ಇರ್ತೈತೆ. ಮನಸ್ಸು ಮಾಡ್ಬೇಕಷ್ಟ. ಮನಸ್ಸು ಮಾಡಿದ್ರ ದುನಿಯಾ ಆಕೈತೆ. ಆನೆ ಮನಸ್ಸು ಮಾಡೈತಿ, 4 ಆನೆ ಜಪಾನಿಗೆ ಹೊಂಟಾವ. ಎದಕ್ಕೆ ಹೊಂಟಾವ ಅಂದ್ರೆ ಹನಿಮೂನ್ಗೆ ಹೊಂಟಿಲ್ಲವ. ಅಲ್ಲಿಯೂ ಕೂಡ ಕೆಲವೊಂದಿಷ್ಟು ಅಂತಾರಾಷ್ಟ್ರೀಯ ಒಪ್ಪಂದಗಳಾಗಿದಾವ, ಅದಕ್ಕೋಸ್ಕರ ಹೊಂಟಾವ. ಇಲ್ಲಿ ನೋಡ್ರಿ, ಅಂತಾರಾಷ್ಟ್ರೀಯ ಪ್ರಾಣಿ ವಿನಿಮಯ ಯೋಜನೆ ಅಡಿಯಲ್ಲಿ ಗಂಡು ಹಾಗೂ 3 ಹೆಣ್ಣು ಆನೆಗಳು ಪ್ರತಿಯಾಗಿ ಜಪಾನಿನ 4 ಚೀತಾ, 4 ಪೂಮಾ, ಪರ್ವತದ ಸಿಂಹ, 3 ಚಿಂಪಾಂಜಿ ಅವೆಲ್ಲ ಕೂಡಿ ಬನ್ನೇರುಘಟ್ಟಕ್ಕೆ ಬರಾಕತ್ತಾವ. ಅಲ್ಲಿಂದ ಇಲ್ಲಿ ಯಾವ ಬರಾಕತ್ತಾವ, ಅದ್ರ ತರುವಾಯವಾಗಿ ನಾವು ಇಲ್ಲಿಂದ ಅಲ್ಲಿ ಕಳ್ಸಾಕತ್ತೀವಿ. 2021ರಾಗ ಮೈಸೂರಿನ ಮೃಗಾಲಯದಲ್ಲಿ 3 ಆನೆಗಳನ್ನ ಜಪಾನಕ್ಕೆ ತಗೊಂಡು ಹೋಗಿದ್ದೀವಿ. ಯಾವ್ಯಾವ ಸರ? ಸುರೇಶ, ಗೌರಿ, ಶ್ರುತಿ, ತುಳಸಿ ಆನೆಗಳು ಕತಾರ್ ಏರೋವೇಸ್ ಸರಕು ಸಾಗಾಣಿಕೆ ವಿಮಾನದ ಏರಲಿವೆ. ಸೊ ಇದಕ್ಕಾಗಿ ವಿಮಾನ ಒಳಗಡೆ ವಿನ್ಯಾಸ ಬದಲಾವಣೆ ಮಾಡಲಾಗೈತಿ. 8 ತಾಸು ಪ್ರಯಾಣ ನಂತರ ಜಪಾನ್ ಒಸಾಕಾ ಕನ್ಸೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ತಲುಪಿಸತ್ತೆ. ಅಲ್ಲಿಂದ ಹಿಮೇಲಿ ಸೆಂಟ್ರಲ್ ಪಾರ್ಕ್ಗೆ ಕರೆದೊಯ್ದು, ಯಾವುದು? ಹಿಮೇಜಿ ಸೆಂಟ್ರಲ್ ಪಾರ್ಕ್ಗೆ ಕರೆದೊಯ್ಯಲಾಗುತ್ತದೆ. ಯಾವುದನ್ನ? ಆನೆ ಅಗದಿ ಪದ್ಧತಿ ಬೀಗರು ಬಂದಾರಲ್ಲ, ಬೀಗರು ಬರೋರ್ತೆ ಕರ್ಕೊಂಡು ಅವರ ಆ ಒಂದು ರಾಷ್ಟ್ರೀಯ ಉದ್ಯಾನವನಕ್ಕೆ ಹೊಕ್ಕಾರ. ವಿಮಾನ ಪ್ರಯಾಣದಾಗ ಆಹಾರ ಮತ್ತು ಹೊರ ಪರಿಸರ ಹೊಂದಾಣಿಕೆ ಕುರಿತು 6 ತಿಂಗಳ ಹಿಂದ ಬನ್ನೇರುಘಟ್ಟ ಆನೆಗಳಿಗೆ ತರಬೇತಿಯನ್ನು ನೀಡಲಾಗಿದ್ರಿ. ವಿಮಾನದಾಗ ಹತ್ತಿಸ್ತಿದ್ರು, ಅಡ್ಡಾಡ್ಸ್ತಿದ್ರು, ಇಳಿಸ್ತಿದ್ರು, ತರಬೇತಿಯನ್ನು ಕೊಟ್ಟಾರ. ತರಬೇತಿ ಭಾಳ ಇಂಪಾರ್ಟೆಂಟ್. ಈಗ ನೀವು ಈ ಹೆಂಗೆ ತರಬೇತಿ ತಗೊಂಡಿರಲ್ರ, ಈ ತರಬೇತಿಯಿಂದನೇ ನೀವು ಸಕ್ಸಸ್ ಹಾಕಿರಿ. ಸೊ ಅದೇ ರೀತಿ ಆನೆಗೂ ತರಬೇತಿ ಕೊಟ್ಟಾರ. ತರಬೇತಿ ಇರ್ಲಿಲ್ಲ ಅಂದ್ರೆ ಏನೂ ಸಾಧ್ಯ ಇಲ್ಲ. ರೈಟ್, 1ನೇ ಮಾರ್ಕ್ಸ್ ಸಿಕ್ತಿ ಮಾಸ್ತರ. ಹಂಗಾರೆ ಎರಡನೇದು ನೋಡು, ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ಗೊತ್ತೈತ್ರಿ. ಇಲ್ಲಿ ಡೆಕ್ಕನ್ ಸೊಸೈಟಿ ಯಾರ್ದಂದ್ರ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ಅವ್ರದ್ದು ಪ್ರಶ್ನೆ ಕೇಳ್ಯಾನ. ಸೊ ಇಲ್ಲಿ ಲೋಕಮಾನ್ಯ ಅಂತಕ್ಕಂತಹ ಬಿರುದು ಯಾರಿಗೆ ಐತಿ ಅಂತ ಪ್ರಶ್ನೆ ಕೇಳ್ಯಾನ. ಸೊ ಪೊಲೀಸ್ ಕಾನ್ಸ್ಟೇಬಲ್. ಇಲ್ಲಿ ಬಾಲ್ ಗಂಗಾಧರ್ ತಿಲಕ್ ಅವರು ಆಧುನಿಕ ಭಾರತದ ನಿರ್ಮಾತೃ ಅಂತ ಹೇಳಿ ಕರೀತಾರೆ ಇವರನ್ನ. ಯಾರನ್ನ? ಬಾಲ್ ಗಂಗಾಧರ್ ತಿಲಕ್ ಅವರನ್ನ ಆಧುನಿಕ ಭಾರತದ ನಿರ್ಮಾತೃ ಎಂದು ಕರೀತಾರ. ಹಂಗಾರ ಹಿಂಗ ಕರೆದವ್ರು ಯಾರೋ ಕಾಕ ಅಂತ ಆನ್ಸರ್ ಕ್ವಶನ್ ನಾವು ಹಾಕೀನಿ. ಇಲ್ಲಿ ಯಾರು ಹಾಕ್ಯಾರ್ರಿ? ಸುಭಾಷ್ ಚಂದ್ರ ಬೋಸ್ ಅವರು ಕರೆದಾರ, ಮತ್ತು ವಾಪಸ್ ಜವಾಹರ್ಲಾಲ್ ನೆಹರು ಅವರು, ರವೀಂದ್ರನಾಥ್ ಟ್ಯಾಗೋರ್ ಅವರು, ಮಹಾತ್ಮ ಗಾಂಧೀಜಿ ಅವರು. ಯಾರು? Very good, Mahatma Gandhiji answer ಬಹಳ ಬರಕತ್ತಾವ. ಅಂದ್ರ ಅಗದಿ ಮನಸ್ಪೂರ್ವಕವಾಗಿ ಓದಿದಂತಹ ಗಡಿಗಳು ಇವದಾವ. ಆಶಾ ರಾಥೋಡ್ ಅವರು, ಚೌಡಮ್ಮ ಅವರು, ರಾಮದುರ್ಗ ಟೈಗರ್, ಚೈತ್ರ ಅವರು, ಎಲ್ಲರೂ ಅವರಿವರು ಅನ್ನೋದ ಎಲ್ಲರೂ ಆನ್ಸರ್ ರೈಟ್ ಹಾಕಿರ್ತೀರಿ. ಆನ್ಸರ್ is Mahatma Gandhi. ಅಜ್ಜ ಹಾಕಿಬಿಟ್ಟಿದ್ದಾನೆ ಏನಂತ? ಆಧುನಿಕ ಭಾರತದ ನಿರ್ಮಾತೃ ಒಂದು ಬಾಲ್ ಗಂಗಾಧರ್ ತಿಲಕ್ ಅವರನ್ನ ಗಾಂಧೀಜಿಯವರು ಕರೆದಿದ್ದಾರೆ. ಸೊ ನೆಕ್ಸ್ಟ್ ಎಲ್ಲಿ ಬಂದೈತಿ ಮಾಸ್ತರ್ ಅಂದ್ರೆ ಇಲ್ಲಿ ಬಂದೈತಿ ನೋಡ್ರಿ. ಬಾಲ್ ಗಂಗಾಧರ್ ತಿಲಕ್ ಅವರ ಒಂದು ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ಅವರ ಹುಟ್ಟು ಹಬ್ಬ ಅವತ್ತು. ಯಾವಾಗ? ಜುಲೈ 23 ನಿನ್ನೆ. ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯಲ್ಲಿ ಜನಿಸಿದಂತಹ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಕ್ರಿಯ ಪಾತ್ರರಾದಂತಹ ಅವರನ್ನ ಮಹಾತ್ಮ ಗಾಂಧಿಯವರು ಆಧುನಿಕ ಭಾರತದ ನಿರ್ಮಾತೃ ಅಂತ ಕರೆದಿದ್ರು. ಅಷ್ಟಲ್ಲ, ಸ್ವರಾಜ್ ಸ್ವ ಆಡಳಿತ ಜಾಗೃತಿ ಮೂಡಿಸುವಲ್ಲಿ ತಿಲಕ್ ಅವರ ಪಾತ್ರ ಮಹತ್ವವಾಗಿದ್ದು, ಅವರು 1920 ಆಗಸ್ಟ್ 1ರಂದು ನಿಧನವಾದರು. ಪ್ರಶ್ನೆ ಬಂದೈತಿ ತಮ್ಮ DARದಾಗ ಪ್ರಶ್ನೆ ಬಂದಿರ್ತೈತಿ PC ಒಳಗ. ಯಾವಾಗ ಅವ್ರು ತೀರ್ಕೊಂಡ್ರಂದ್ರ 1920. ಓಕೆ, ಸೊ 1920 ಆಗಸ್ಟ್ 1 ಮಸ್ತ್ ಇಂಪಾರ್ಟೆಂಟ್. ಅಷ್ಟಲ್ಲ, ಇಲ್ಲಿ ನೋಡ್ರಿ, ಚಂದ್ರಶೇಖರ್ ಆಜಾದ್ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಮುಖ ಕ್ರಾಂತಿಕಾರಿ ಪೈಕಿಯಲ್ಲಿ ಚಂದ್ರಶೇಖರ್ ಆಜಾದ್ ರವರನ್ನ ಮರೆಯಲಾಗದ ಒಂದು ನಕ್ಷತ್ರ. ಏನ್ರಿ, 1906ರಲ್ಲಿ ಜೂನ್ 23ರಂದು ಅವರು ಮಧ್ಯಪ್ರದೇಶದ ಅಲಿರಾಜ್ಪುರದಲ್ಲಿ ಜನಿಸಿದಂತಹ ಅವರ ಜನ್ಮನಾಮ ಚಂದ್ರಶೇಖರ್ ಸೀತಾರಾಮ್ ತಿವಾರಿ ಆಗಿತ್ತು. Hindustan Republic Association, Hindustan Republic Association ಪ್ರಶ್ನೆ ಕೇಳ್ಯಾನ. ಸೊ HRA ಅಂದ್ರ ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್, ಮತ್ತೆ S ಅಂತ ಬರ್ತೈತಿ, ಆಮೇಲೆ ಅದು ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಸೊಸೈಟಿ ಆಗ್ತದ. ರೈಟ್ ಮಾಸ್ತರ್, ಇಲ್ಲಿ ನೋಡ, ಇದು ಇವರ ಸದಸ್ಯರಾಗಿದ್ರು. ಅಷ್ಟಲ್ದ ಆಜಾದ್ ಕ್ರಾಂತಿಕಾರಿಯ ಭಗತ್ ಸಿಂಗ್ ಅವರ ಜೊತೆ ಕೂಡಿ 1928ರಲ್ಲಿ HRA ಅಂದ್ರೆ ಇಲ್ಲಿ ಹಿಂದೂಸ್ತಾನಿ ರಿಪಬ್ಲಿಕ್ ಅಸೋಸಿಯೇಷನ್ ಮರು ಸಂಘಟಿಸಿ ಸ್ವತಂತ್ರ ಸಮಾಜವಾದ ಭಾರತ ರಚಿಸುವ ಕನಸನ್ನ ಕಂಡಿದ್ರು. ಸೊ ಅವರು ಫೆಬ್ರವರಿ 27ರಂದು ನಿಧನವಾಗ್ತಾರ. ಸೊ ಬಹಳ ವಿಶೇಷವಾದಂತಹ ವ್ಯಕ್ತಿ ಚಂದ್ರಶೇಖರ್ ಆಜಾದ್ ಅವರು. ರೈಟ್, ಓಕೆ. ಸೊ ಮುಂದೆ ಹೋಗೋಣ್ರಿ. ಹೋಗ್ಲೇಬೇಕ ಮಾಸ್ತರ, ಹೋಗ್ಲಿಲ್ಲ ಅಂದ್ರ 20 ಪ್ರಶ್ನೆಗಳದಾವ. ಇಲ್ಲಿ ನೋಡ್ಲಿ, ಪ್ರಸಕ್ತ ಭಾರತದ ಅಟಾರ್ನಿ ಜನರಲ್ ಆಗಿ ಯಾರು ಕಾರ್ಯನಿರ್ವಹಿಸ್ತಾರ? ಪ್ರಸ್ತುತ ಭಾರತದ ಅಟಾರ್ನಿ ಜನರಲ್ ಕಾರ್ಯನಿರ್ವಹಿಸುತ್ತಿರುವವರು ಯಾರು? ಬರ್ಬೇಕ ಆನ್ಸರ ದಡ್ಡ ದಡ್ಡ ಅಂತ ಹೇಳಿ. D R Venkataramani right answer. ಯಾಕೆ ಸುದ್ದಿ ಒಳಗೈತಿ ಮಾಸ್ತರ? ಇಲ್ಲಿ ಐತಿ ನೋಡಿ ಸುದ್ದಿ. ಕೇಂದ್ರ ರಾಜ್ಯಗಳಿಗೆ ಸುಪ್ರೀಂ ಕೋರ್ಟ್ ನೋಟಿಸ್ ಕೊಟ್ಟೈತಿ. ವಿಧೇಯಕಗಳ ಅಂಕಿತಕ್ಕೆ ರಾಜ್ಯಪಾಲ ರಾಷ್ಟ್ರಪತಿಗೆ ಗಡುವು ವಿಧಿಸಿದ ಪ್ರಕರಣದಾಗ ಈ ಒಂದು ಸುದ್ದಿ ಬಂದೈತಿ. ಈ ಹಿಂದೆ 143 ಸಬ್ ಕ್ಲಾಸ್ 1 ವಿಧಿಯ ಪ್ರಕಾರ ಸೊ ಗಡುವನ್ನು ವಿತ್ತ ಏನು ಹೆಚ್ಚು ಮಾಡಿದ್ದಕ್ಕೋಸ್ಕರ ಅಲ್ಲಿ 3 ತಿಂಗಳು ಇಟ್ಕೋಂತಹ ಚಾನ್ಸ್ ಅದ, ಜಾಸ್ತಿ ಇಟ್ಕೋದ ಸಲುವಾಗಿ ತಮಿಳುನಾಡದಾಗ ವಿಧೇಯಕಗಳು ಮಂಡನೆ ಆಗ್ಲಿದ್ದ ಕಾಯ್ದೆ ಜಾರಿಗೆ ಆಗಿದ್ದು ಗೊತ್ತದ.
ಹೌದಿಲ್ಲ? ಗೊತ್ತದ ಸರ್. ಆ ಒಂದು ನಿಟ್ಟಿನಾಗ ಇದು ಸುದ್ದಿಯೊಳಗೈತಿ. ರಾಜ್ಯ ವಿಧಾನಸಭೆಯಲ್ಲಿ ಅಂಗೀಕರಿಸಿದಂತಹ ವಿಧೇಯಕಗಳಿಗೆ ಅಂಕಿತ ಹಾಕುವುದಕ್ಕೆ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ ಗಡುವು ವಿಧಿಸಬಹುದು ಎಂಬ ಕುರಿತು ಪ್ರಕ್ರಿಯೆ ನೀಡಿದಂತೆ ಕೋರಿ ಕೇಂದ್ರದ ಮತ್ತು ರಾಜ್ಯ ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ ಮಂಗಳವಾರ ನೋಟಿಸ್ ಅನ್ನು ನೀಡೈತಿ. ಸಂವಿಧಾನದ 143 ಸಬ್ ಕ್ಲಾಸ್ 1 ವಿಧಿಯ ಅಡಿಯಲ್ಲಿ ಕಾನೂನು ಮತ್ತು ಸಾರ್ವಜನಿಕ ಪ್ರಾಮುಖ್ಯತೆಯ ವಿಷಯವಾಗಿ ಅಭಿಪ್ರಾಯ ತಿಳಿಸುವಂತೆ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ಗೆ ಸೂಚಿಸಿದ್ದರು. ಸೊ ಈ ಒಂದು ಸಂಬಂಧಂತಹ ವಿಷಯ ಪರಾಮರ್ಶಿಸಲು 5 ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠವನ್ನು ರಚಿಸಲಾಗಿತ್ತು. ಸೊ ಮಂಗಳವಾರವಷ್ಟೇ ರಾಷ್ಟ್ರಪತಿಗಳು ಅರ್ಜಿ ವಿಚಾರಣೆ ನಡೆಸಿ ಮುಖ್ಯ ನ್ಯಾಯಮೂರ್ತಿ ಆದಂತಹ BR Gavai ಅವರು, ಬಹಳ ಇಂಪಾರ್ಟೆಂಟ್, ಮತ್ತೊಂದು ಪ್ರಶ್ನೆ ಬರ್ತೈತಿ. ಅಷ್ಟಲ್ದ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು, ನ್ಯಾಯಮೂರ್ತಿ ವಿಕ್ರಮ್ ಸಾತ್ ಅವರು, ಮತ್ತು ಅದ್ರ ಜೊತೆಗೆ ನರಸಿಂಹ ಅವರು, ಅತುಲ್ ಎಸ್ ಅವರು, ಚಂದ್ರಕರ್ ಅವರು ಈ ಪೀಠದ ಪ್ರಕರಣದಲ್ಲಿದ್ದಾರೆ. ಅದರ ಜೊತೆಗೆ ಕಾನೂನು ನೆರವು ನೀಡುವಂತೆ ಅಟಾರ್ನಿ ಜನರಲ್ ಆದಂತಹ ಆರ್ ವೆಂಕಟರಮಣಿ ಅವರು ಅದಾರ. ಮೋಸ್ಟ್ ಇಂಪಾರ್ಟೆಂಟ್ ಅಟಾರ್ನಿ ಜನರಲ್ ಯಾರು? ಅಟಾರ್ನಿ ಜನರಲ್ ಏನಾಗತೈತಿ ನೋಡಪ್ಪ, ಒದ್ದಾಡತೈತೆ ಅನ್ನತ್ತಾರ ನೋಡ, ವಯಸ್ಸೇ ಬರ್ತಿಲ್ಲ. ಅಟಾರ್ನಿ ಜನರಲ್ ಆದಂತಹ ಆರ್ ವೆಂಕಟರಮಣಿ ಅವರು ಅದಾರ. ಮೋಸ್ಟ್ ಇಂಪಾರ್ಟೆಂಟ್ ಅಟಾರ್ನಿ ಜನರಲ್ ಯಾರು? ಕ್ಲಿಯರ್ ಐತಲ್ಲ? Voice break sir, voice break. ನೋಡಿ ಜನರೇ, ಏನಾಗ್ತಾ ಇದೆ ಜನರೇ, ಇಲ್ಲಿ ಸಮಸ್ಯೆ ಖಂಡಿತವಾಗಿ ಇದೆ ರೇ ಸಜ್ಜನರೇ. ಐತಲ್ಲ ವಾಯ್ಸ್ ಕ್ಲಿಯರ್ ಐತಲ್ಲ? ಕ್ಲಿಯರ್ ಇದೆ ಸರ್, ಓಕೆ ಡನ್. ಬೋಲೋ ಭಾರತ್ ಮಾತಾ ಕಿ ಜೈ. ಚಲೋ. ಸೊ 76ನೇ ವಿಧಿ ಅಟಾರ್ನಿ ಜನರಲ್ ಬಗ್ಗೆ ಹೇಳ್ತೈತಿ. ಅಲ್ಲೇ ಸ್ವಲ್ಪ ಮೂಲ್ಯಾಗ ಜಾಗಿದ್ರೆ ಬರ್ಕೊಂಡ್ ಬಿಡ್ಬೇಕು, ತಲೆಯಾಗೂ ಬರ್ಕೊಂಡ್ ಬಿಡ್ಬೇಕು. ಸೊ 14 ಪ್ರಶ್ನೆಯನ್ನ ಎತ್ತಿದಂತಹ ರಾಷ್ಟ್ರಪತಿಯವರು ಸುಪ್ರೀಂ ಕೋರ್ಟ್ ವಿರುದ್ಧವಾಗಿ ಒಂದು ನ್ಯೂಸನ್ನ ಕೊಟ್ಟಿದ್ರು. ಸೊ ಕೋರ್ಟ್ ಹೇಳಿದ್ದೇನು, ವಿಧೇಯಕ ಸಹಿ ಹಾಕುವ ವಿಚಾರದಲ್ಲಿ ಸಂವಿಧಾನದ 201ನೇ ವಿಧಿ ಅಡಿಯಲ್ಲಿ ರಾಷ್ಟ್ರಪತಿಯ ಅಧಿಕಾರಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ವ್ಯಾಖ್ಯಾನ ಮಾಡಿತ್ತು. 201ನೇ ವಿಧಿಯಡಿಯಲ್ಲಿ ಕಾರ್ಯನಿರ್ವಹಿಸುವ ರಾಷ್ಟ್ರಪತಿಗಳ ಕಾರ್ಯಭಾರ ನ್ಯಾಯಾಂಗದ ಪರಿಶೀಲನೆಗೆ ಒಳಪಟ್ಟಿರುತ್ತದೆ. ವಿಧೇಯಕಗಳನ್ನು ಸ್ವೀಕರಿಸಿ 3 ತಿಂಗಳ ಒಳಗಾಗಿ ರಾಷ್ಟ್ರಪತಿಗಳು ನಿರ್ಧಾರ ತೆಗೆದುಕೊಳ್ಳಬೇಕು, ಸಹಿ ಹಾಕಬೇಕು. ವಿಳಂಬವಾದರೆ ಸೂಕ್ತ ಕಾರಣಗಳೊಂದಿಗೆ ಸಂಬಂಧಪಟ್ಟ ರಾಜ್ಯ ಅಥವಾ ರಾಜ್ಯಕ್ಕೆ ಮರಳಿಸಬೇಕು ಎಂದು ನ್ಯಾಯಮೂರ್ತಿ ಆದಂತಹ JB Pardiwala ಹಾಗೂ ನ್ಯಾಯಮೂರ್ತಿ ಆದಂತಹ ಆರ್ ಮಹಾದೇವನ್ ಅವರ ಪೀಠದಲ್ಲಿ ಇಲ್ಲಿ ತಿಳಿಸಿದ್ಲಾಗೈತಿ. 3 ತಿಂಗಳ ಒಳಗಾಗಿ ಬಂತು ಬಂತು, ಬರ್ಲಿಲ್ಲ ಅಂದ್ರೆ ವಾಪಸ್.
ಇಲ್ಲ,
3 ತಿಂಗಳ ಒಳಗಾಗಿ ರಾಷ್ಟ್ರಪತಿಗಳು ನಿರ್ಧಾರ ತೆಗೆದುಕೊಳ್ಳಬೇಕು, ಸಹಿ ಹಾಕಬೇಕು.
ಹೌದಾ,
ವಿಳಂಬವಾದರೆ ಸೂಕ್ತ ಕಾರಣಗಳೊಂದಿಗೆ ಸಂಬಂಧಪಟ್ಟ ರಾಜ್ಯ ಅಥವಾ ರಾಜ್ಯಕ್ಕೆ ಮರಳಿಸಬೇಕು ಎಂದು ನ್ಯಾಯಮೂರ್ತಿ ಆದಂತಹ JB Pardiwala ಹಾಗೂ ನ್ಯಾಯಮೂರ್ತಿ ಆದಂತಹ R Mahadevan ಅವರ ಪೀಠದಲ್ಲಿ ಇಲ್ಲಿ ತಿಳಿಸಲಾಗೈತಿ.
ಹಿಂದೆ ಮುಂದೆ ಆಗತೈತಿ.
3 ತಿಂಗಳ ಒಳಗಾಗಿ ಬಂತು ಬಂತು ಬರ್ಲಿಲ್ಲ ಅಂದ್ರೆ ವಾಪಸ್.
ಏನಾತು?
ಮತ್ತು ನೆಟ್ವರ್ಕ್ ಏನೋ ಇಶ್ಯೂ ಬರ್ತಾ ಇದೆ.
ಏನಿಲ್ಲ, ಎಲ್ಲ ಓಕೆ ಐತ್ಲೆ.
3 ತಿಂಗಳ ಒಳಗಾಗಿ ಬಂತು ಬಂತು, 3 ತಿಂಗಳ ಒಳಗಾಗಿ ಬಂತು ಬಂತು ಬರ್ಲಿಲ್ಲ ಅಂದ್ರೆ ವಾಪಸ್.
ಏನಾತು? ಏನಿಲ್ಲ, ಎಲ್ಲ ಓಕೆ ಐತ್ಲೆ.
ನೆಟ್ವರ್ಕ್ ಇಶ್ಯೂ.
ನೋಡೋಣ. ಏನಿಲ್ಲ, ಎಲ್ಲ ಓಕೆ ಐತ್ಲೆ. ಬರೋಬ್ಬರಿ ಐತಿಲ್ಲ ಈಗ?
ನೆಟ್ವರ್ಕ್ ಪ್ರಾಬ್ಲಮ್ ಐತೆ.
ರೈಟ್, ಚಾಲೂ ಮಾಡೋಣ. ಇವತ್ತು ಅಮಾವಾಸ್ಯದ, ಸೊ ಅಮಾವಾಸ್ಯಗೋಸ್ಕರ ಗರಗತಿಗಳು ಸರಿ ಇರೋದಿಲ್ಲ. ಮೊದಲ ನಮ್ಮ ಅಮಾವಾಸ್ಯೆ ಹುಣ್ಣಿಮೆ ದಿನ ದೇವುಗಳ ಮೇಲೆ ಹತ್ತಿರ್ತಾವ, ಅದ್ರೊಳಗೆ ಹಂಗೆ ನಮ್ದು ಆಗೈತಿ ನೋಡ್ರಿ. ಕ್ಲಿಯರ್ ಐತಲ್ಲ ಈಗ?
ಬರೋಬ್ಬರಿ ಐತಿಲ್ಲ ಈಗ?
ನೆಟ್ವರ್ಕ್ ಪ್ರಾಬ್ಲಮ್ ಅಷ್ಟೇ ಐತ್ರಿ.
ತೊಗೊಂಬರ್ಗ ಒಂದು 2 kg ನಡೋರ್ಕ್ ಮತ್ತೇನು ಮಾಡೋ.
ರೈಟ್, ಚಾಲು ಮಾಡೋಣ.
ಏ ಚಾಲೋ ಅದ. ರೈಟ್, ಅಮಾವಾಸ್ಯೆ ಎಫೆಕ್ಟ್ ಇದು ಎಲ್ರದ್ದು ಎಫೆಕ್ಟ್ ಅಂತ ಅಮಾವಾಸ್ಯದ ಇದು. ಸೊ ಏನಾಗಿತ್ರಿ ಇಲ್ಲಿ 14 ಪ್ರಶ್ನೆ ಎತ್ತಿದಂತಹ ರಾಷ್ಟ್ರಪತಿಯವರು ತೀರ್ಪಿಗೆ ಸಂಬಂಧಿಸಿದಂತೆ ಆ 14 ಪ್ರಶ್ನೆ ಎತ್ತಿದಂತಹ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಸುಪ್ರೀಂ ಕೋರ್ಟ್ಗೆ ಪತ್ರ ಬರೆದಿದ್ದರು. ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರಿಗೆ ಕಾಲಮಿತಿ ನಿಗದಿಪಡಿಸಿದ ಕ್ರಮ ಸಂವಿಧಾನದ 200ನೇ ವಿಧಿಯಡಿಯಲ್ಲಿ ವಿಧೇಯಕಗಳಿಗೆ ಸಹಿ ಹಾಕದೇ ಇರುವ ನ್ಯಾಯಾಂಗ ಪರಿಶೀಲನೆ ಒಳಪಡದಂತೆ ಪಡೆದದೆ ಎಂಬ ತೀರ್ಪನ್ನ ಮರುಪರಿಶೀಲಿಸುವಂತೆ ರಾಷ್ಟ್ರಪತಿಯವರು ಹೇಳಿದ್ದಾರೆ. Right, okay. So attorney general 76ನೇ ವಿಧಿ ಪ್ರಕಾರ. ಸೊ ಇವನ್ ಸಂಧೆ ಆಗಿತ್ತು, ಅದಕ್ಕೋಸ್ಕರ ಮಾರ್ಕ್ಸ್ ಹಾಕಿದ್ದೀನಿ. ಪೂಜೆ ಮಾಡಿಸ್ರಿ ಲ್ಯಾಪ್ಟಾಪ್. ಹಾಂ, ಪೂಜೆ ನೀರಾಗ ಎದ್ದಿ ತೆಗ್ದ ನಾನು ಲ್ಯಾಪ್ಟಾಪ್, ಅದಕ್ಕೆ ಹಂಗಾಗತ್ತೆ ನೋಡೋದು. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ ಬಂತು. ಓಕೆ ಅದಲ್ಲ ಈಗ? ಈಗ ಓಕೆ ಐತಲ್ಲ? ಹಿಂಗೆ ಮಾಡ್ರಿ ಅಪ್ಪ ದೇವ್ರ, ಎದೆ ಅಳಿಗಾಡ್ತೈತಿಲ್ಲ ಅಂದ್ರೆ ಏನೋ ಆತಂತ ಹೇಳಿ ತಿಳ್ಕೊಂಡು ಮೊದಲ ಅಮಾಸಿ ಕತ್ಲ ಗೋಧಿ ಬಿತ್ಲ ಅಂತ ಹೇಳಿ ಕಿಸಿಂದ. ಹಾಂ, ಹಾರಾಡುವ ಶವಪೆಟ್ಟಿಗೆ ನೋಡಿ, ಇಲ್ಲೂ ಅದ ಬತ್ತ ಅಮಾಸಿ ದಿನ. ಹಾರಾಡುವ ಶವಪೆಟ್ಟಿಗೆ MiG-21 ನಿವೃತ್ತಿ ಹೊಂದಾತೈತಿ. ಸೊ ಹಾಗಾದ್ರೆ ಇದು ಭಾರತದ ಸೇನೆಗೆ ಯಾವ ವರ್ಷದಲ್ಲಿ ಸೇರ್ಪಡೆಗೊಂಡಿತ್ತು? ಮೋಸ್ಟ್ ಇಂಪಾರ್ಟೆಂಟ್. ಅದ್ರ ಜೊತೆಗೆ MiG-21 ಯಾವ ದೇಶದ ಅಂತೇಳಿ ಕಮೆಂಟ್ ಮಾಡ್ಬೇಕು ಹಂಗ. ಅದ್ರ ಜೊತೆಗೆ ಇದು ಯಾವ ಒಂದು ವರ್ಷದಲ್ಲಿ ಭಾರತೀಯ ಸೇನೆಗೆ ಬಂದಿತ್ತು? ಈಗ ನಿವೃತ್ತಿ ಹೊಂದತೈತಿ, ಯಾಕೆ ಹೊಂದತೈತಿ ಮಾಸ್ತರ್ ಅಂದ್ರ ಅದಕ್ಕೂ ಕೂಡ ಏನಪ್ಪಾ ಅಂದ್ರೆ ವಯಸ್ಸಾಗೈತಿ, ಅದಕ್ಕೋಸ್ಕರ ನಿವೃತ್ತಿಯನ್ನ ತಗೊಂಡೈತಿ. ಕ್ಲಿಯರ್ ಅದ ಎಲ್ಲ ವಯಸ್ಸ? ಸಚ್ಚ ನೀ ಬಂದಿಲಿ ಅಮಾಸಿ ದಿನ ಹೋಗಿ ಹೋಗಿ ಕರಗಾಲ ಅದಕ್ಕೆ ಸ್ಟ್ರಕ್ ಹಾಕೊಂಡ್ ಕೂತ್ ನೋಡೋದು, ಇನ್ನ ತನ ಚಲೋ ನಿತ್ತದ, ನೀ ಬರಾಂತ್ಲೆ ಹಂಗಾತ್ ನೋಡೋದು. ಸೊ ರಷ್ಯಾ ವೆರಿ ಗುಡ್, ರಷ್ಯಾದಿಂದ ಬಂದದ MiG-21 Russia ರೀ, ಗೊತ್ತಿರ್ಬೇಕು.
Okay, so ಯಾವ ಒಂದು ದಿನಾಂಕ? 1963 right answer. Right ನೋಡ್ರಿ, ಇಲ್ಲಿ 6 ದಶಕಗಳಿಂದ ವಾಯುಪಡೆಯಲ್ಲಿ ಸೇವೆ ಸಲ್ಲಿಸಿದಂತಹ ದೇಶೀಯ ನಿರ್ಮಿತಿಯ ತೇಜಸ್ MK-1 air force ಸೇರ್ಪಡೆಯಾಗೈತಿ. So ಎರಡು ಮಾಹಿತಿ ಬೇರೆ ಬೇರೆ ಅದಾವ, ತಿಳ್ಕೊಬೇಕ್ರಿ. MiG-21 ಶೀಘ್ರ ನಿವೃತ್ತಿ ಹೊಂದೈತಿ, ವಯಸ್ಸಾಗೈತಂತ. ಸೊ ಇದು 6 ದಶಕಗಳಿಂದ ಕೆಲಸ ಮಾಡಕತ್ತದ ವಾಯುಪಡೆಯ ಒಳಗ ಸೇವೆ ಸಲ್ಲಿಸಿದಂತಹ ಖ್ಯಾತ MiG-21 ಯುದ್ಧ ವಿಮಾನ ನಿವೃತ್ತಿ ಸಿದ್ಧಲಾಗೈತಿ. ಕಳೆದ 1963ರಿಂದ ದೇಶಕ್ಕೆ ಸೇರ್ಪಡೆಗೊಂಡಿತ್ತು. ಮೊದಲ ಸೂಪರ್ಸಾನಿಕ್ ಫೈಟರ್ ಜೆಟ್ ಎಂಬ ಖ್ಯಾತಿ ಇದಾಗಿದೆ. 2065 ಹಾಗೂ 2071ರ ಸಮಯದಲ್ಲಿ ಹಾಗೂ 2019ರ ಬಾಲಾಕೋಟ್ ಸಮಯದಲ್ಲಿ ಏರ್ ಸ್ಟ್ರೈಕ್ ವೇಳೆಯಲ್ಲಿ MiG-21 ಭಾಳ ಮಹತ್ವಪೂರ್ಣವಾದಂತಹ ಕೆಲಸ ಮಾಡೈತಿ. ಸೊ ಇವು ಇಂಪಾರ್ಟೆಂಟ್ ರೀ. ಇವ 1963 ಆಗಿರ್ಬೋದು, 1965 ಆಗಿರ್ಬೋದು, 2009 ಯಾವ್ಯಾವ ಬರ್ತೀರಿ ಬರೀ ಜಗಳಕ್ಕೆ ಎಲ್ಲ ಕೊನ ರೆಡಿ ಇದನ್ನಂತ ನಿಂತಂಥದ್ದು MiG-21. So Russia ದೇಶದ ಕೇಳ್ಯಾನ ಪ್ರಶ್ನೆ, ಯಾವ ದೇಶದ? ರಷ್ಯಾ ದೇಶದ ಅಂತ ಹೇಳಿ. ಸೊ ಇದನ್ನು ನಾವು ಹಾರಾಡುವ ಶವಪೆಟ್ಟಿಗೆ ಎಂದು ಕರೀತಿದ್ರು, ಪ್ಲೇಯಿಂಗ್ ಕಾಪಿನ್ ಅಂತ ಕರಿತಿದ್ರು, ಹಾರಾಡುವ ಶವಪೆಟ್ಟಿಗೆ. ಇದು 400 MiG-21 ವಿಮಾನಗಳು ಅಪಘಾತದಲ್ಲಿ ಪತನವಾಗಿವೆ. 200 ಪೈಲಟ್ಗಳು ಮೃತಪಟ್ಟಿದ್ದಾರೆ. ಈ ಅವಘಡಗಳಲ್ಲಿ 60 ಸ್ಕ್ವಾಡ್ರನ್ಸ್ ಹೊಂದಿದೆ, ಆದರೆ 31 ಯುದ್ಧ ವಿಮಾನಗಳಿವೆ. ಸೊ ಇದರಿಂದಾಗಿ ದೇಶದ ವಾಯುಪಡೆಯ ಸ್ಕ್ವಾಡ್ರನ್ಗಳ ಸಂಖ್ಯೆ 29ಕ್ಕೆ ಇಳಿಕೆಯಾಗಲಿದೆ ಅಂತಕ್ಕಂಥದ್ದು ಮಾಹಿತಿ ಕೊಟ್ಟಾರ. ಸೊ 1966ರಿಂದ 1984ರವರೆಗೆ ನಡುವೆ HAL ಇನ್ನಷ್ಟು ವಿಮಾನವನ್ನು ತಯಾರಿಸುತ್ತದೆ. ಇಲ್ಲಿ ಟೋಟಲ್ ಆಗಿ 840 ವಿಮಾನಗಳನ್ನ HAL ಇಷ್ಟು ವಿಮಾನವನ್ನು ತಯಾರಿಸ್ತಾರೆ. ಯಾವುದು? ಭಾರತದ HAL Hindustan Aeronautics Limited ದವರು ಈ ರೀತಿಯ ಒಂದು ವಿಮಾನವನ್ನು ತಯಾರಿಸಿದ್ದಾರೆ. ಅಷ್ಟಲ್ಲ, 97 ಹೆಚ್ಚುವರಿ ತೇಜಸ್ ಖರೀದಿಸಲು ರಕ್ಷಣಾ ಸಚಿವಾಲಯ ಅನುಮತಿ ಪಡೆದ. ಇನ್ನ ತೇಜಸ್ ಬರಾಕತ್ತತಿ, ತೇಜಸ್ ಯುದ್ಧ ನೌಕೆ ಮತ್ರಿ ಯುದ್ಧ ವಿಮಾನ. ವಾಯುಪಡೆಯ ಸ್ಕ್ವಾಡ್ರನ್ ಒಟ್ಟ ಬಳಸಿ ಸದ್ಯ ತೇಜಸ್ ಫೈಟರ್ ಜೆಟ್ಗಳಿವೆ. ಎರಡದಾವ್ರಿ ಒಟ್ಟ, ಎಲ್ಲ ಕಡೆ ಹೋಗ್ತಾವ, ಸೂಪರ್ ಸಾನಿಕ್ ಅವೆಲ್ಲ. ಓಕೆ, ಸೊ ಟೋಟಲ್ ಆಗಿ ಇಲ್ಲಿ ನೋಡ್ರಿ, ಚಂಡೀಗಢ ವಾಯುನೆಲೆಯಲ್ಲಿ 23 ಪ್ಯಾಂಥರ್ಸ್ ನಿಂದ ಬೀಳ್ಕೊಡುವ ಸಮಾರಂಭ. ಯಾವುದನ್ನ ಇಲ್ಲಿ ಈ ಒಂದು MiG-21 ಅನ್ನ ಕನ್ಫ್ಯೂಸ್ ಮಾಡ್ಕೋಕ್ ಹೋಗ್ಬೇಡ್ರಿ, ಕ್ಲಿಯರ್ ಆಗಿ ನೋಡ್ರಿ. ರೈಟ್, ಪ್ರತಿ ವರ್ಷ ಯಾವ ದಿನಾಂಕದಂದ ಅಲ್ಲಿ ಹಚ್ಚ ಅಂತ ಹೇಳೋಂಗ ಎಲ್ಲಿದ ನಾವು ಅಲ್ಲಿ ಹಚ್ಚ ಅಂತ ಹೇಳ ಮತ್ತೆ ಹೋಗ್ತದ.
ಏನಾಗಿದೆ?
ಮೊಬೈಲ್ ವೈಫೈ ನೋಡಲ್ಲ, ಮೊಬೈಲ್ ಹಾಸ್ಪಿಟಲ್ ನೋಡಿರ್ತಾನೆ ಪಾರ್ಸೆಲ್.
ಇಲ್ಲ, ಅದೇ ಆಗೋದಿಲ್ಲ, ಇದಾಗತ್ತೆ ಮಾರ, ಅದೇ ಆಗುತ್ತೆ.
ನಮ್ಮ ಊರಿಗೆ ಕನೆಕ್ಟ್ ಕನೆಕ್ಟ್ ಅಂತ ಮಾಡಿದ್ನಿ ರೀ. ಅದು ಮ್ಯಾಗ ಲಗೋಡ್ ಜಬಲ್ ನೆಟ್ವರ್ಕ್ ರೀ ಪಾರ್ಸೆಲ್ನಾಗ ರೀ ವೈಫೈ.
ಹಿಂಗೆ ಯಾಕಾಗ್ತೈತೆ ಪ್ರಾಬ್ಲಮ್? ಏನು ಇವತ್ತು ತಮಾಷೆ ಐತ್ಲೆ ಪಕ್ಕ.
ಫಿಕ್ಸ್.
ದೇವರಾಜ್, ನಾನು ಬಡವರ ಮಗ, ನಾನು 6.2 ಅಡಿ ಬೆಳೆದಿದ್ದೇನೆ, ಸಾಕಾಗುತ್ತೆ. ಎದಕ್ಕೋ ಎದಕ್ಕೆ ಬೆಳೆದಿ ಅದನ್ನ ಹೇಳಪ್ಪ. ಇಲ್ಲ ಒಂದು ಸಲ ಕೇಳ್ರೆ ಹೇಳ್ಬೋದಪ್ಪ, ನೀ ಏನು 10 ಸಲ ಬೆಳೆದೇನು ಇದನ್ನ? ಬಿಡಂಗಿಲ್ಲ ನಾವು, ಎಲ್ಲ ತುಂಬಿಸುತ್ತಾನ. ಒಂದು ಸಲ ಹೇಳಲಿ.
ದೇವರಾಜ, ನಾನು ಬಡವರ ಮಗ, ನಾನು 6.2 ಅಡಿ ಬೆಳೆದಿದ್ದೇನೆ, ಸಾಕಾಗುತ್ತೆ. ಎದಕ್ಕೋ ಎದಕ್ಕೆ ಬೆಳೆದಿ ಅದನ್ನ ಹೇಳಪ್ಪ. ಇಲ್ಲ ಒಂದು ಸಲ ಕೇಳಿದ್ರೆ ಹೇಳ್ಬೋದಪ್ಪ, ನೀ ಏನು 10 ಸಲ ಬೆಳೆದೇನೆ ಇದನ್ನ?
ಅಲ್ಲ, ಹಿಂದೆ ಮುಂದೆ ಆಗೈತಿ. ಡಿ ಬಾಸ್ ಮುತ್ಯ ಜಾಕ ಮಾಡಿರಲ್ಲ ಲೊಕೇಶನ್, ಜಾಕ ಮಾಡಿ ಪೂಜೆ ಮಾಡಿ ಬಂದ ಲೇ ಬದಮಾಸ, ಬರೀ ಇಂಥದ ನೋಡಿ ನಿಂದು. ಮಂಜು PSI ನೋಡ, ಇವತ್ತು ಅಮಾಸಿ ದಿನ ದರಿದ್ರ ಸಿಕ್ಕತ್ ನೋಡಿ ಇಲ್ಲಿ, ಯಾವುದೋ ಮೂಲ್ಯ ಬಂದ ದೇವ್ ಸೇರ್ಕೊಂಡೈತಿ. ಜೈ ಶ್ರೀರಾಮ್. ನೋಡ್ರಿ 20 ಕ್ವಶನ್ ಆಗಂಗಿಲ್ಲ ಬಿಡ್ರಿ ಸರ್ ಇವತ್ತೇಳಿ. ಏನು ಸಮಸ್ಯೆ ಆಯ್ತು ಗೊತ್ತಾಗ್ಲಿಲ್ಲ.
ಮಾಡಿ ಪೂಜೆ ಮಾಡಿ ಬಂದ ಬದಮಾಸ, ಬರೀ ಇಂಥದ ನೋಡಿ ನಿಂದು.
ವಾಯ್ಸ ಹಿಂದೆ ಮುಂದೆ ಆಗತ್ತೈತಿ. ಹೌದು, ಧ್ವನಿ ಸ್ಪಷ್ಟ ಇಲ್ಲ.
ಮಂಜು PSI
ಚೆನ್ನಾಗಿರೋ ಕ್ಲಾಸ್ ಅದ, ಸೊ ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಸಿಕ್ಕ ದೇವ್ ಸೇರ್ಕೊಂಡೈತಿ
ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಬಿಡ್ರಿ, ಯಾಕಂತಂದ್ರೆ ಭಾಳ ಕ್ಲಿಯರ್ ಕಟ್ ಆಗಿದೆ.
ನೋಡ್ರಿ.
ಇದೊಂದು ಮುಗಿಸೋಣ. ಐದನೇ ಪ್ರಶ್ನೆ, ಪ್ರತಿ ವರ್ಷ ಯಾವ ದಿನಾಂಕದಂದು ರಾಷ್ಟ್ರೀಯ ಪ್ರವಾಸ ಏನು ಪ್ರಸಾರ ದಿನವನ್ನಾಗಿ ಆಚರಿಸ್ತೀವಿ? ಪ್ರಶ್ನೆಗೆ ಆನ್ಸರ್ ಕೊಟ್ರಿ ನೀವು, July 23 is right answer. So July 23 ನಿನ್ನೆ ಎತ್ತಿ ನೋಡ್ರಿದ. ಭಾರತ ಪ್ರತಿ ವರ್ಷ ಜುಲೈ 23ರಂದ ರಾಷ್ಟ್ರೀಯ ಪ್ರಸಾರ ದಿನವನ್ನು ಆಚರಿಸಲಾಗ್ತದ. 1927ರಿಂದ ಈ ದಿನವನ್ನು ಆಚರಿಸುತ್ತಾ ಬಂದಿವಿ. ಭಾರತ ಪ್ರಸಾರ ಕಂಪನಿಯ ಬಾಂಬೆ ನಿಲ್ದಾಣದಿಂದ ರೇಡಿಯೋ ಪ್ರಸಾರ ಪ್ರಾರಂಭ ಆಯಿತು. ಸೊ ಭಾರತದಲ್ಲಿ ರೇಡಿಯೋ ಪ್ರಸಾರ 87 ವರ್ಷಗಳ ಅತಿ ಹೆಚ್ಚು ಕಾಲ ನಡೆಯುತ್ತಿದೆ. ಈ ಒಂದು ಪ್ರಸಾರವು ಭಾರತದಲ್ಲಿ ರೇಡಿಯೋ ಪ್ರಸಾರ 1920ರ ದಶಕದಲ್ಲಿ ಪ್ರಾರಂಭವಾಗಿದ್ದು, ಇದು ಮೊದಲ ಕಾರ್ಯಕ್ರಮ 1923ರಲ್ಲಿ ಮುಂಬೈನ ರೇಡಿಯೋ ಕ್ಲಬ್ದಾಗ ಪ್ರಸಾರವಾಯಿತು. 1927ರಾಗ ಮುಂಬೈ ಮತ್ತು ಕೋಲ್ಕತ್ತಾ ಎರಡು ಖಾಸಗಿ ಒಡೆತನದಲ್ಲಿ ಈ ಒಂದು ಟ್ರಾನ್ಸ್ಮಿಟರ್ಗಳಿಂದ ಪ್ರಸಾರ ಸೇವೆ ಪ್ರಾರಂಭವಾಯಿತು. 1936ರಲ್ಲಿ ಅದರ ಹೆಸರನ್ನ ಆಲ್ ಇಂಡಿಯಾ ರೇಡಿಯೋ ಎಂದು ನಾಮಕರಣ ಮಾಡತ್. ವೆರಿ ಇಂಪಾರ್ಟೆಂಟ್. 1936ರಾಗ ಆಲ್ ಇಂಡಿಯಾ ರೇಡಿಯೋ ಎಂದು ಮರುನಾಮಕರಣ ಮಾಡಲಾಯಿತು. 1957ರಾಗ ಇದನ್ನ ಆಕಾಶವಾಣಿ ಅಂತೇಳಿ ಮರುನಾಮಕರಣ ಮಾಡಿದ್ರು. ಇಲ್ಲಿ ಎರಡು ಭಾಳ ಇಂಪಾರ್ಟೆಂಟ. ಇಲ್ಲಿ ಹಿಂದಿನ ಏನಾರ ಮರ್ತ್ರ ಮರೀರಿ. ಇಲ್ಲಿ 1936 ಮತ್ತು 1957 ಆಕಾಶವಾಣಿ, ಇದು ಆಲ್ ಇಂಡಿಯಾ ರೇಡಿಯೋ ಆಗ್ತದ.
ಇದು ಆಕಾಶವಾಣಿ ಆಗ್ತದ. ಇದು ಆಕಾಶವಾಣಿ ಅಂತೇಳಿ ಹೆಸರು ಬೇರೆ ತಗೋತದ. ಸೊ ಆಕಾಶವಾಣಿಯು ದೇಶದ 413 ಕೇಂದ್ರಗಳು ಹೊಂದಿದ್ದು ಸುಮಾರು ಭಾಗದಲ್ಲಿ ತಲುಪ್ತಾವ. ಅಲ್ಲಿ ಬಹುಜನ ಹಿತಯೇ ಬಹುಜನ ಸುಖಯ, ಬಹುಜನ ಹಿತಯೇ ಬಹುಜನ ಸುಖಯೇ ಎಂಬತಕ್ಕಂತಹ ಧ್ಯೇಯ ವಾಕ್ಯವನ್ನ ಇಲ್ಲಿ ಆಕಾಶವಾಣಿಯವರು ಹೊಂದಿರುತ್ತಾರ. ಓಕೆ, ಸೊ ಬಹಳ ಇಂಪಾರ್ಟೆಂಟ. ಸ್ವತಂತ್ರದ ಮೊದಲ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಆಜಾದ್ ಹಿಂದ್ ರೇಡಿಯೋ ಮುಖಾಂತರ ಕಾಂಗ್ರೆಸ್ ರೇಡಿಯೋ ಭಾರತೀಯರನ್ನ ಬ್ರಿಟಿಷ್ ವಿರುದ್ಧ ಜಾಗೃತಿಗೊಳಿಸಲು ಸಹಾಯ ಮಾಡೈತಿ. ಆಜಾದ್ ಹಿಂದ್ ರೇಡಿಯೋ ಮತ್ತು ಕಾಂಗ್ರೆಸ್ ರೇಡಿಯೋಗಳು. ಸೊ ಸ್ವತಂತ್ರ ಸಮಯದಾಗ ಯಾರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಮಾತನಾಡಿದಂತಹ ಒಂದು ರೇಡಿಯೋ, ರೈಟ್?
ಅವರು ಹೊಂದಿರುತ್ತಾರ. ಓಕೆ, ಸೊ ಬಹಳ ಇಂಪಾರ್ಟೆಂಟ್. ಸ್ವತಂತ್ರದ ಮೊದಲ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಆಜಾದ್ ಹಿಂದ್ ರೇಡಿಯೋ ಮುಖಾಂತರ ಕಾಂಗ್ರೆಸ್ ರೇಡಿಯೋ ಭಾರತೀಯರನ್ನ ಬ್ರಿಟಿಷ್ ವಿರುದ್ಧ ಜಾಗೃತಿಗೊಳಿಸಿ ಆಜಾದ್ ಹಿಂದ್ ರೇಡಿಯೋ ಮತ್ತು ಕಾಂಗ್ರೆಸ್ ರೇಡಿಯೋಗಳು. ಸೊ ಸ್ವತಂತ್ರ ಸಮಯದಾಗ ಯಾರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಮಾತನಾಡಿದಂತಹ ಒಂದು ರೇಡಿಯೋ, ರೈಟ್?
ಓಕೆ, ಅನಿಲ್ ಕುಮಾರ್ ಅವರೇ.
ಸ್ವತಂತ್ರದ ಮೊದಲ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಆಜಾದ್ ಹಿಂದ್.
ಓಕೆ, ದಯವಿಟ್ಟು ಕ್ಷಮೆ ಇರಲಿ ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ. ಇವತ್ತು 5 ಪ್ರಶ್ನೆಗಳು ಮಾಡೋಣ. ಸೊ ಮತ್ತೆ ಕಂಟಿನ್ಯೂ ಮಾಡಿ ನಾನು ನಿಮ್ಗೆ ಕ್ಲಿಯರ್ ಮಾಡಿ ಕೊಡ್ತೀನಿ. ದಯವಿಟ್ಟು ಕ್ಷಮೆ ಇರಲಿ. ಸೊ ಒಂದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿದ್ದ ಸಲುವಾಗಿ ಧ್ವನಿಯು ಸ್ಪಷ್ಟವಾಗಿ ಬರ್ತಿಲ್ಲ. ಹಾಂ, ಮೊದಲು ಹೋಗಿ ಪೂಜೆ ಮಾಡಿಸ್ಕೊಳ್ಳಿ. ಹೌದ್ರಿ, ಇಲ್ಲ ಆ್ಯಕ್ಚುಲಿ ಕ್ಲಿಯರ್ ಇಲ್ಲ ಮಲ್ಲಿಕಾರ್ಜುನ್ ಅವರೇ. ಸಾರಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಯಾಕಂದ್ರೆ ಇವತ್ತಿನ ತರಗತಿ ಏನೋ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಎಲ್ಲನೂ ಪ್ರಯತ್ನ ಮಾಡಿದ್ವಿ. ಅದರ ಟೆಕ್ನಿಕಲ್ ಎರರ್ ಬಂದಾಗ ಏನೂ ಮಾಡೋಕ್ಕಾಗಂಗಿಲ್ಲ. ಇವೆಲ್ಲ ತಂತ್ರಜ್ಞಾನ ಕುರಿತದ. ಎಲ್ಲ ಮಸಕ್ಕೆ ಫೋನ್ ಹಚ್ತೀನಿ, ಈಗ ಸದ್ದ ಮುಸುಕಾಕಿ ಬಿಡ್ತೀನಿ ಅವ್ನು ಕರ್ಕೊಂಡ್ಬಂದು ಹಿಂಗ್ಯಾಕಾಗತ್ತೆ ಅಂತ ಹೇಳಿ. ನೋಡೋಣ್ರಿ, ನೆಕ್ಸ್ಟ್ ನಿಮ್ಗೆ ಕ್ಲಾಸನ್ನು ಕಂಟಿನ್ಯೂ ಮಾಡೋದಾಗಲಿ ಗ್ರೂಪ್ದಾಗ ಹಾಕ್ತೀನಿ, ನಾನು ಲಿಂಕನ್ನು ಶೇರ್ ಮಾಡ್ತೀನಿ ಎಲ್ಲರಿಗೂ. ಸಬ್ಸ್ಕ್ರೈಬರ್ ಆದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಸಬ್ಸ್ಕ್ರೈಬರ್ ಆದ್ರೆ ಎಲ್ಲರಿಗೂ ಬಂದು ನಿಮ್ಗೆ ನೋಟಿಫಿಕೇಶನ್ ಬರ್ತದೆ. ಸೊ ಆನ್ ಮಾಡ್ಕೊಂಡು ಕ್ಲಾಸನ್ನು ಕೇಳ್ರಿ. ಸೊ ದಯವಿಟ್ಟು ಕ್ಷಮೆ ಇರಲಿ, ಇವತ್ತಿನ ತರಗತಿ ಒಂದು ಟೆಕ್ನಿಕಲ್ ಎರರ್ದಿಂದ ಇವತ್ತು ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು ಸ್ನೇಹಿತರೆ. ಸೊ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ. Thank you, thank you everyone. ನಮಸ್ಕಾರ.